Hi Arifa, good morning.
Good morning.
ಎದ್ದಿಮ್ಮ ಜಲ್ದಿನ?
ಎದ್ದೇವ.
ಇವತ್ತು ಅವ್ರ ತಮ್ಮಿಗೆಲ್ಲ ಅಡುಗೆ ಹಾಕಿ ಮಾಡತ್ತಾಳ್ರಿ. ನಮ್ಗೆ ಎಬ್ಸಿ ಇಲ್ರಿ ಈಕೆ. ಅಂದ್ರೆ ಈಕೆ ಒಂದು ತಿಂಗ್ಳು ಜಲ್ದಿನ ಎದ್ದು ಒಂದು ಇದು ಮಾಡ್ತೀನಿ ಅಂತ ಹೇಳಿದ್ಲಲ್ರಿ. ಹಂಗೆ ಎಷ್ಟೊತ್ತಿಗೆ ಎದ್ದಿದ್ವಾ?
ಹ್ಞೂ.
ಹಾಂ, 6 ಗಂಟೆ 7 ಆಗಿತ್ತನ?
6:45. ಹ್ಞೂ.
ಹೌದನ? ಅಂದ್ರೆ 6:30 ಮೇಲೆ ಆಗಿತ್ತಾ?
ಹ್ಞೂ.
ಹ್ಞೂ.
ನೀನು 6 ಗಂಟೆ ಎದ್ದಿದ್ದೆ?
ಹಾಂ ಹಾಂ.
ನೀನು 5:45, ಇವತ್ತು 6:45.
ಯಾಕಂದ್ರೆ ಇವ್ರಿಬ್ರು ಅಮ್ಮನ ಮೊಮ್ಮಗಳು ಜಲ್ದಿ ಏಳಂಗಿಲ್ಲ ರೀ. ನೋಡ್ರಿ, ನಮ್ಮ ಅಮ್ಮ ಇನ್ನೂ ಮಕ್ಕೊಂದಾರೆ, ಲಘು ಏಳಂಗಿಲ್ಲ ರೀ. 9, 9:30ರಿಂದನೇ ಹೇಳ್ತಿದ್ದಿಲ್ಲ ರೀ. ಈಗ ಇದು ಅವ್ರಿಗೆ ಇದಾಗ್ಬಿಟ್ಟೈತಿ. ನಾನು ಸ್ವಲ್ಪ ಲೇಟ್ ಆಯ್ತು ಇವತ್ತು, ಯಾಕಂದ್ರೆ ನಂದು ವಿಡಿಯೋ ಬಿಡೋದು ಇವತ್ತು ನೋಡಿರಿ 8:11, 8 ಗಂಟೆ 11 ನಿಮಿಷಕ್ಕೆ ಬಿಟ್ಟಿರಿ. 8 ಗಂಟೆಗೆ ಬಿಡೋ ವಿಡಿಯೋ. ಯಾಕಂದ್ರೆ ಅದು ಯಾಕೋ ಅಪ್ಲೋಡ್ ಆಗಿದ್ದಿಲ್ಲ ರೀ. ಹಾಗಾಗಿ ನಾನು ಕೂತ್ಕೊಂಡ್ಬಿಟ್ರಿ ಅದು ಮಾಡ್ಕೊತ.
ಅಪ್ಲೋಡ್ ಆಗಿದ್ದಿಲ್ಲ?
ಆಗಿದ್ದೇ ಇಲ್ಲಮ್ಮ ಅದು. ಅದಕ್ಕೆ ಮತ್ತು ಈಗ ಎದ್ದು ಮಾಡತ್ತಾಳ. ಸಬ್ಬಸಿಗೆ ಹಚ್ಚಲೇ ನಾನು.
ಹ್ಞೂ.
ಅದೆಲ್ಲ ಮಾಡಿಕೊಟ್ಟು ಅವಂಗೆ ರೆಡಿ ಮಾಡಿಟ್ಟಿದ ಮೇಲೆ ಮತ್ತೆ ನಾವು ಮುಂದಿನ ಕೆಲಸ ಮಾಡೋದಂತ ನಾನು ಮೊನ್ನೆ ಹೇಳ್ಬಿಟ್ಟೀನಿ ರೀ. ನಿನ್ನೆ ಒಂದು ಸೂಟಿ ಇತ್ತು, ಹೋಗಿದ್ದಿಲ್ಲ, ಇವತ್ತು ಹೋಗ್ತಾನೆ.
ಮುಂದಿನ ಕೆಲಸ ಏನಿಲ್ಲ, ಭಾಂಡೆ ಒಂದ.
ಬಾಂಡೆ ಒಂದ ಮಾಡೋಣ. ಇಲ್ಲಿ ಸಬ್ಬಸಿಗೆ ಹೆಚ್ಚಿಕೊಟ್ಟೆ ರೀ. ಆರಿಪ್ಪ ಮಾಡತ್ತ. ಈಕೆ ಅರ್ಶಿಯಾಗು ಟೈಮ್ ಆಕದಂತ್ರಿ, ಎಕ್ಸ್ಟ್ರಾ ಕ್ಲಾಸ್ ಹಾಕಿರ್ತಾರಲ್ರಿ. ಈಗ ಲೋಗ ಹೋಗ್ತಾರೆ ಇವ್ರು. ಕುಂದ್ರ ಬಾಸ್ತೀನಿ, ತಲೆ ಬಾಚ್ಬೇಕ್ರಿ ಈಗ ಆಕಿಗೆ.
ಮತ್ತೆ ಭಾಂಡೆ ತಿಕ್ಕ ಹೋಗಲ್ವ?
ಈಗ ನಾನು ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ಬೇಕಂತಂದು ಹೊಂಟಿದ್ದೆ. ಆಸಿಫ ಡಬ್ಬ ಕಟ್ಬಮ್ಮ ಅಂತಂದು ಈಕಿ ರೊಟ್ಟಿ ಮಾಡ್ಬಂದಿದ್ದೆ ನಾನು. ಈಕಿ ಒಂದರಿಂದ ಒಂದರಿಂದ ಪಟ ಪಟ ಮಾಡಂಗಿಲ್ಲ ನಮ್ಮ ಮಾರಿಪರಿ. ಆಕಿ ಒಂದು ಮಾಡಿ ಮತ್ತೊಂದು ಒಲಿ ಕಾಲಿಟ್ಕೊಂಡು ನಿಂತ್ಕೊಂಡ್ಬಿಡ್ತಾಳ್ರಿ. ಈಗ ಅದ ನನಗೆ ಬೇಜಾರು ಮಾಡಿದ್ರೆ ನಮ್ಮ ಮಾರಿಪರಿ. ಅವ್ನಿಗೆ ಟೈಮ್ ಆಗೈತ್ರಿ. ಈಗ ಹಿಟ್ಟು ಇದು ಮಾಡೋಕ್ಕಾಗತ್ತ, ರೊಟ್ಟಿ ಮಾಡಕ್ಕೆ ಜಿಗಟ್ ಹಾಕ್ಯಾಳ್ರಿ ಈಗಿನ. ಮತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟು ತಗೊಬರ್ತೆ ಅಂತಂದು ಹೋಗ್ಯಾಳ ಮತ್ತೆ ಈಗ ಆ ಕಡೆ ಮನೆಗೆ ರೀ. ಅನ್ನ ರಾರಿ ಇಡ್ತೀನಿ ರೀ ಅವಂಗೆ. ಇದು ಪ್ಲಾಸ್ಟಿಕ್ಕಿನ ಡಬ್ಬಿ ಒಳಗೆ ಕಟ್ಟಬೇಡ್ರಿ ಅಂತ ಅಂದು ಫೋನ್ ಮಾಡಿ ಹೇಳಿದ್ರಿ ಮತ್ತು ಕಮೆಂಟ್ ಮಾಡಿರಿ ಸಾಕಷ್ಟು ಜನ. Thank you ರೀಪ. ಆದ್ರೆ ಈಗಿಲ್ಲ ರೀ ಅದು ಡಬ್ಬಿ ನನಗೆ. ಇವತ್ತು ಹುಬ್ಳಿಗೆ ಹೋಗಾಕತ್ತೀರಿ, ಹೋದ್ನಿ ಅಂದ್ರೆ ಈಗ ತೊಗೊಂಬರ್ತೀನಿ ರೀ ಅವ್ನ ಡಬ್ಬಿನ ಈಗ ಅವನಿಗೆ. ಈಗ ನಿರ್ವ ಇಲ್ರಿ, ಈಗ ಇದ್ರಾಗ ಕಟ್ಟಬೇಕಾಗತ್ತೆ ರೀ. ನಾನು ಇವತ್ತೊಂದಿನ ಕಟ್ತೀನಿ ರೀ ಇದ್ರೊಳಗೆ. ಇಲ್ಲೊಂದು ಡಬ್ಬಿ ಒಳಗೆ ಅನ್ನ, ಒಂದು ಡಬ್ಬಿ ಒಳಗೆ ಸಾರು, ಒಂದು ಡಬ್ಬಿ ಒಳಗೆ ಪಲ್ಯ ರೀ. ಆ ರೀ ರೊಟ್ಟಿ ಮಾಡಾಕತ್ತಾಳ. ಬರಬರ ಅವ್ನಿಗೆ 2 ರೊಟ್ಟಿ ಮಾಡಿಬಿಡು. ಊಟ ಮಾಡಿದ್ ನನಗೆ ಅವನು ಉಣ್ಣ ಮಾಡಾಕಂತಾರೆ ಬೇದಿನ ಮೇಲೆ ಬರಂಬರ ಮಾಡುವ ಅಂತಂದು.
ಹ್ಞೂ.
ಅದು ಅದರಿಂದ ಮಾಡಿದ್ರೆ ಇಷ್ಟೊತ್ತಿಗೆ ಯಾರು ಹೋಗಿ ಆಗಿ ಹೋಗಿತ್ರಿ ಈಕಿ ರೊಟ್ಟಿ ಮಾಡೋದು. ಹಳೆ ಮಾತಾಕಿತ್ತ ಹಾಗೆ ಮತ್ತೆ ಹೇಳ್ತಾರೆ ನಮ್ಮ ಅವಂಗ ಅಷ್ಟೆಲ್ಲ ಮಾಡ ಅಷ್ಟು ಮಾಡದ ನಾವು ಮೊದ್ಲು ಅವ್ನ ಎಲ್ಲರಿಗೂ ಬೇಯ್ತಾನ ಅವನು, ನಿನ್ನ ಪೇಮೆಂಟ್ ಕೊಡ್ತಾನ ತಡಿ ಅಂತ ಹೇಳಿ ಅಂತಾಳ್ರಿ. ಕೊಡ್ಲ ಅಂದ್ರೆ ಕೊಡ್ಲ, ಮೊಬೈಲ್ ತೊಗೋಬೇಕಂತ ಅವ್ನ್ದರ ಅವ್ನು ಮಾಡ್ಕೊತಾನೆ, ನಮಗೆ ಕಾಡಿಸ್ಲಾರ್ದಂಗೆ ಮೊಬೈಲಾರ ತೊಗೊಂಡು ಕುಂದಿರ್ತಾನ, ಅವಂದರ ಅವ್ನು ಮಾಡ್ಕೊತಾನ. ಏನರ ಮಾಡ್ಬೇಕು ಮತ್ತು ಅವ್ನು ಮಾಡದನಂತ ನಾವು ಅವ್ನ ಜೋಡಿ ವಿರುದ್ಧ ಮಾಡ್ಕೊಂಡು ಕುತ್ಕೊಂಡ್ರೆ ಮತ್ತೆ ಇಟ್ಟು ಮಾಡಕ್ಕೆ ಅವ್ರು ಹುಡುಗರು. ಅದ್ರಾಗ ಗಂಡು ಹುಡುಗರು ಅಂತೀವ ಹೇಳಕ್ಕನವಲ್ರಿಪ್ಪ ನಾನು. ನನ್ನ ಮಗ ರೀ ಅದ್ರಾಗ ಇಲ್ಲಿದ್ದ ಮಾಡೈತ್ರಿ.
ತವಾ ಕಲಿದ್ದಿಲ್ಲ ನಮ್ಮ ದಿನ.
ತಗೋ.
ಡಬ್ಬಿ ಕಟ್ಟಿ ಬಂದೆ ರೀ ನಾನು. ಈಗ ಇದು ದೇವ್ರ ದೀಪ ಹಚ್ಚೋದು ಬಿಟ್ಟು ಹೋಗಿದ್ದೆ ರೀ. ಹಚ್ಚಾಕತ್ತಿದ್ದೆ, ಡಬ್ಬಿ ಕಟ್ಬಾಮ್ಮ ನನಗೆ ಅಂತಂದ, ಹ್ಞೂ ಅಂತಂದು ಹೋಗಿದ್ದೆ ರೀ. ಹೋಗಿ ಕಟ್ಟಿಕೊಟ್ಟು ಬಂದೀನಿ. ಎಲ್ಲೇ ಹೋದ್ರಿ ಮತ್ತೆ ಕಟ್ಟಿಡಮ್ಮ ಬರ್ತೀನಿ ಅಂತಂದು ಬೈತಾಳ್ರಿ ಅರಿಪರಿ ಅಂದ್ರೆ ಮಾಡಿಸ್ತಾನೆ ರೀ. ಹುಡುಗರ್ಗು ಏನಾರ ಬೈತಾನೆ ರೀ ಅವನು, ಜಲ್ದಿ ಅವ್ರು ಊಟಕ್ಕೆ ಕೊಡಲಿಲ್ಲ ಅಂತೇಳಿ. ಒಟ್ಟು ಅವನು ಎದ್ದು ಹೋಗಿ ಹಾಕೊಳಂಗಿಲ್ಲ ನೋಡ್ರಿ. ಅನ್ನ ಹಾಕಿ ಸಾರು ಹಾಕಿ ಪಲ್ಯ ಎಲ್ಲ ಕುಡಿ ಕಲಿಸ್ಕೊಟ್ಟಿದ ಮೇಲೆ ಉಣ್ತಾನೆ ರೀ ಅವನು. ಅಂಥವನು ಅದಾನ ರೀ ಅವನು. ಹಾಕ್ಯಂದು ತಾನ ಹಾಕ್ಯಂದು ತಾನ ಉಣ್ಬೇಕು ಅನ್ನಂಗಿಲ್ಲ. ಇವ್ರಿಗೆ ಬೇಜಾರು ರೀ ಅವ್ನಿಗೆ ಹಾಕಿ ಕೊಡಾಕ. ಅದಕ್ಕೆ ಬೇಜಾರು ಮಾಡ್ಕೋಬೇಡ್ರಿ, ಒಂದಿಟ್ಟು ಹಾಕಿ ಕೊಡ್ರಿ ಅಂತಂದು ಹೇಳಿದ್ರೊಳಗೆ ಅಂದ್ರೆ ನಿನ್ನ ಮಾಡ್ದಂತಾರೆ ಅವ್ನು ಬರೋಬ್ಬರಿ ಅಂತಂತಾರೆ. ಏನು ಮಾಡೋದ್ರಿ ಮತ್ತು, ಹಡ್ದ ಕಳ್ಳು ಕೇಳ್ಬೇಕಲ್ರಿ ಮತ್ತು, ಕೇಳಂಗಿಲ್ಲ. ಜೀವ ಮರ ಮರ ಅಂತೈತಿ, ಕೈ ಇಲ್ದವ ಎತ್ತಾಗ್ರ ಯಾಕಲ್ಲಿ ಒಂದಿಟ್ಟು ಶಾಲೆ ಕಲ್ತದಂದ್ರೆ ಎಲ್ಲರ ನೆಳ್ಳಾಗ ಇದು ಗ್ಯಾರೇಜ್ ಕೆಲಸ ಅಂದ್ರೆ ನೆಳ್ಳಾಗಿಂದ ಏನಪ್ಪ ನಂಗೆ ಗೊತ್ತಿಲ್ಲ ರೀ. ಇದು ಎಲ್ಲಿ ಹೊಂಟಾನೇನ್ರಿ ಅವನು. ಅಲ್ಲಂತೂ ಚಲೋ ಐತ್ರಿ, ಅಲ್ಲಿ ಹೋಗದ್ನಲ್ರಿ, ಅಲ್ಲಿ ಗಾಡಿ ಜಾಸ್ತಿ ಬರ್ತಿದ್ದಿಲ್ಲ ಏನಿಲ್ಲ ಅಂತೇಳಿ ಚಲೋ ಇತ್ತು. ಅದು ಪೇಮೆಂಟ್ ಸ್ವಲ್ಪ ಕೊಡ್ತೀನಿ ಅದಕ್ಕೆ ಬಿಟ್ಟಾರೆ ಅಲ್ಲಿ ಆಗಲಿ. ಲಘುನ ಈಗ ಮೊಬೈಲ್ ತೊಗೋಬೇಕಂತಾನ್ರಿ ಅವನು, ಮೊಬೈಲ್ ತೊಗೋಬೇಕಂತಾನೆ. ಅದಕ್ಕೆ ನೋಡುವ ನಾಳೆ ನಿಮಗೂ ಮಕ್ಕಳಾದಾಗ ನಿಮಗೂ ಗೊತ್ತಾಕೈತಿ ಆ ಸಂಕಟ. ಈಗ ಸುಮ್ಮನೆ ನಾ ಎಷ್ಟು ಹೇಳ್ತೀನಿ ಅಷ್ಟೇ ಕೇಳ್ರಿ ಅಂತ ಹೇಳಿನ್ರಿ. ಹ್ಞೂ ಅಂತ ಅಂದು ಪಾಪ ರೊಟ್ಟಿ ಮಾಡಕತ್ತಾರೆ. ಮತ್ತೆ ಆಕಿ ಬಿಟ್ಟದ್ಲ ರೊಟ್ಟಿ ಮಾಡೋದು ಆಮೇಲೆ ಮಾಡ್ತೀನಿ ಸುಮ್ ಕುಂದ್ರ ಅಂತೇಳಿ ಅಂದು. ಅಮ್ಮಗೂ ನೀರು ಕಾದವು, ಎದ್ದಿಲ್ರಿ ಅವ್ರು ಇನ್ನು. ಅಮ್ಮ ಈಗ ಎದ್ರಿ, ಅವ್ರಿಗೆ ಜಳಕಕ್ಕೆ ನೀರು ಕೊಟ್ಟಿನಿ, ಜಳಕ ಮಾಡಿದ್ರೆ. ಈಗ ಚಹಾ ಕುಡಿಬೇಕಂದ್ರೆ ಬಿಸ್ಕಿಟ್ ಬೇಕಲ್ರಿ ಅವ್ರಿಗೆ. ಹಾಗಾಗಿ ಅಂಗಡಿ ಏನು ಬಂದೈತೆ ಚಲೋ ಐತೆ ನೋಡ್ಬೇಕು ರೀ. ಬಂದೈತ್ರಿಪ್ಪ ಅದು ಅಂಗಡಿನ. ಇಲ್ಲೇ ನೋಡ್ತೀನಿ ತಡ್ರಿ, ಮನೆಯೊಳಗೆ ಏನಾರ ಒಂದು ಎರಡು ಇದ್ವು ಅಂದ್ರೆ ಕೊಡ್ತೀನಿ ರೀ ಅವ್ರಿಗೆ. ನಾವು ಬೇಕಾ ಅನ್ನಪ್ಪ ನಾವು ಉಣ್ಣಾಕ ಬರತ್ರಿ. ನಾವು ಚಹಾ ಕುಡ್ದಿಲ್ಲ ರೀ ಇವತ್ತು. ಏನಾರಿಪ್ಪ ರೆಡಿ ಆಗಿಬಿಟ್ಟೆ?
ಹ್ಞೂ.
ಅವನು ಮಗ ಕಂಚಿ ಕೂಡ ಕತ್ರಿ ಕೂಡ ಕುಸ್ತಿದ್ದಂಗೆ ಮಾಡಿ ಅದನ್ನ ಎರಡು ಭಾಗ ಮಾಡ್ಟಾರ್ರಿ.
ತಾನ ಹೊರದ ಬಿದ್ದು.
ತಾನೇ ಹೆಂಗೆ ಮುರಿದ್ ಬಿದ್ದು. ಆ ಮುಂಬೈ ಹುರಿ ಕಟ್ ಮಾಡಿದ್ನ್ಯಾ, ಕಾತಿ ಹುರಿ ಕಟ್ ಮಾಡಿದ್ನ ಅಂದ್ರೆ ತಡಿತಾವ ನಾವು. ಕಂಚಿ ಕಿತ್ತಗಟ್ಟು ಹೋಗೈತೆ ಅದು ಇದು ನಟ್ ನಟ್.
ಇನ್ನೊಂದಿಂತ ನೀಲಿದಲ್ಲಿ ಐತೆ ಅದು ಸಿಗುವಲ್ದು.
ಐತನಮ್ಮ, ಎಲ್ಲಿ ಇಡ್ತೀರೇನ್ರಿ ಈಗ? ಆಕಿಗೆ ಅರಿಪ ಕತ್ರಿ ಬೇಕ್ರಿ ಈಗ ಸದ್ಯಕ್ರಿ. ಈಗ ಆಕಿ ಈಗ ಜಂಪರ್ ಲೆಕ್ಕ ರೆಡಿ ಮಾಡ್ಕೊಂಡ್ರಿ ಆಕಿ ಸ್ಟಾರ್ಟ್ ಮಾಡಿದ್ಲು.
ಹ್ಞೂ. ಹ್ಞೂ, ಹೌದನ?
ಹಾಂ,
ಚಲೋ ಆತು ಬಿಡೇವ ಮಾಡಿ.
ಆಕಿ ಕಂಚಿ ಬೇಕಂತ್ರಿ. ಇವು ಕೊಡಿಯವು ಮಾಡ್ಸ್ಕೊಂಬರಕ್ಕೆ ಹೋಗೋದನ್ಮ ಈಗ.
ಹ್ಞೂ, ಕೊಡಿ ಮಾಡಿಸ್ಕೊಂಬರನ್ ಬೇ. ಅವ ಹೆಂಗೆ ಮಾಡಿಕೊಟ್ಟ ನೋಡಿ ಕೊಡಿನ.
ಮತ್ತೆ ರೀ ನೆಕ್ಸ್ಟ್ ಏನು ತಗೊಳದ್ರಿ?
ನೆಕ್ಸ್ಟ್ ಅದೊಂದು ಸೆಗಡಿ ತಗೊಳ್ಳೋದು ಬಾ. ಒಲಿ ಒಲಿ.
ಮತ್ತೆ ರೀ ಮತ್ತೇನು ಫಂಕ್ಷನ್ ಇಲ್ರಿ ಈಗೇನು?
ಏನಿಲ್ಲ, ಈಗೇನು ಫಂಕ್ಷನ್ ಇಲ್ಲ, ಏನು ತಗೊಳಂಗಿಲ್ಲ ಈಗ.
ಈಗೇನು ತೊಗೊಳಲ್ಲ ಫಂಕ್ಷನ್ ಗಿಂಕ್ಷನ್ ಏನು? ಹ್ಞೂ ಹ್ಞೂ
ಆ ಕೊಡಿ ಒಂದು, ಅದು ಸೆಗಡಿ ಒಂದು, ಮತ್ತೇನು ಕತ್ತಿಗೆ ಒಂದು ಮಾಡ್ಸೋದು.
ಹ್ಞೂ ಹ್ಞೂ
ಮೂರು ಇವು ಐಟಮ್ ಇಟ್ಕೊಂಡು ಹೋಗೋದು ನೋಡಿ ಪೇಟೆಗೆ.
ಹ್ಞೂ
ಅಲ್ಲೇನಾರ ಮತ್ತೆ ಅವು ಕೊಡಂಚ ಪಡಂಚ ಸಿಕ್ಕು ಅಂದ್ರೆ ಕರ್ಚಿಕಾಯಿ ಅದನ್ನೇನಾರ ಸಿಕ್ಕು ತಗೊಳ್ಳೋಣ.
ಹ್ಞೂ ಹೋಗನ್ರಿ.
ಹೋಗೋಣ ನಡೀವಿ.
ಹೋಗಾಕತ್ತೀವ್ರಿ ನಾನು, ಆರಿಫ, ಅಮ್ಮ ಮೂರು ಮಂದಿ ಹೊಂಟ್ಬಿಡೋದ್ರಿ ನಾವು. ಯಾವತ್ತು ಐತೆ ಅವಾಗ. ಇಲ್ಲಿ ಆಟೋನು ಬಂತು ಕೇಳ್ತಾರೆ ಈಗ.
ಅವ ಗೇಟ್ ಮಾಡ್ಯಾರಂತ ಈಗ.
ये बाजू है वो बाजू है बस एक मिनट तो हाँ बस क्या तेरा करो यहाँ तो ये करता है, ये वो भी पानी के कैसे ಇವು ಚಂದ ಅದಲ್ಲ ಸಕಿನ ಸರಿ ಇಲ್ಲ ನೋಡ.
ಇವಾಗ ಯಾವ್ರಿ?
ಇವು ಕ್ಯಾ ಬಾಯ್?
ಅಯ್ಯ, ಎಂತೆಂತ ಚಂದ ನೋಡ್ರಿ,
क्या कैसा भाई?
ಅವಕ್ಕೂ
ಚಂದ ಕಾಣಿಸ್ತಾವ್ರಿಪ್ಪ ಅವು.
100 ರೂಪಾಯಿ.
ಇವು ಜುಮ್ಕಿನ ಚಂದ ನೋಡ್ರಿಪ್ಪ.
ಅವಕ್ಕೆ ಎಕ್ಸ್ಟ್ರಾ ಕೊಟ್ಟಿರ್ತಾರೆ.
ಇವು ವಜ್ಜದ ಬಿಡು, ಇನ್ನು ಇವು ವಜ್ಜದಾವ.
ಇವು ನೋಡ್ರಿ,
ತುಟ್ಟಿರಿ
ये क्यों बा?
ಇವು ಎಷ್ಟು ಚಂದ.
ಇದೆಷ್ಟ್ರಿ?
ಇವು ಹೆಂಗಂತ್ರಿ ಇವ?
100 ರೂಪಾಯಿ ಅಂತ.
ತಗೊಂತೇನರಿಪ್ಪ ಇವನ್ನ?
ಒಲವಾ.
लेगे अच्छे.
ನಕ್ಕು ಐಸಾ ले लेना मी ऐसा ले झुमकी ढूंढ रहे सो मैं.
कैसे ले है तो
ಇಲ್ಲಿ ಅದ ನೋಡಿ, ಇಲ್ಲಿ ಅದ ನೋಡಿ.
ले ले ले
ऐसा ले झुमकी देख, मैं ढूंढ रही मीशो में.
ಹಾಂ, ಅದ ನೋಡಿ ಮತ್ತೆ ತಗೋ.
ले
ಮಿಶೋದೊಳಗೆ ನೋಡಕೈದ್ದೆ ನೀನು.
हाँ.
ले एक जोड़ी ले.
ಈಗ ಆಕಿ ಬರೋ ಮುಂದೆ ಅಲ್ಲಿ ತೆಗ್ಗಿನಾಗ ಅಂಗಡಿ ಹೋಗೋಣ ಬಂದ್ಲಲ್ಲ, ಇವು ಜುಮ್ಕಿ ಸಂಬಂಧ ಹೊಂಟದ್ಲರಿ ಈಕೆ.
ये यहाँ भी देखा, यहाँ भी देखा रे.
ಹಾಂ ಹಾಂ, ಅಂತಾವಲ್ರಿ.
ऐसा ले लेना गोल्डन.
ಇಲ್ಲದ ನೋಡ್ರಿ, ಇಂಥವು ನೋಡಕತ್ತದ್ರಿ ಈಕೆ.
ले आता
वहाँ है क्या? ये कौन सी?
ये
ಇಲ್ಲಿ ಛತ್ರಿ ಮಾಡಿಸ್ಬೇಕಲ್ರಿ, ಇಲ್ಲಿ ಬಂದಿರಿ ನಾವು. ಡ್ರೆಸ್ ನೋಡ್ರಿ ಎಷ್ಟು ಚಂದ ಐತಿ ಇದು. ಪ್ಲಾಜೋ ಪ್ಯಾಂಟಿನ ಡ್ರೆಸ್ ಅನ್ನೋದು ಇದು. ಏನೆಲ್ಲ ಇವ ನೀವು
इसे
ಬಾಗಲಿ ಬಿಡುವನ್ರಿಪ್ಪ ಇವು ಪರ್ದ.
तुम्हें जामे खिला ली तो ऐसा दे.
ಇಲ್ಲಿ ನೋಡ್ರಿ, ನಾವು ಒಂದು ಅರ್ಬಿ ಅಂಗಡಿ ಬಂದಿರಿ. ಅಮ್ಮ ಲೆಹಂಗಾರಿ ಅಮ್ಮಾಗ ಲಂಗ ತೊಗೊಳಕತ್ತೀವ್ರಿ. ಮತ್ತು ಇಲ್ಲಿ ಅರ್ಬಿ ನೋಡಾಕತ್ತೀರಿ ಇವನು.
मैं ये कड़े देखेंगे तुम्हें जामे ली तो ऐसे देखा बहुत फर्क.
नहीं, नीचे के 120 ही जो।
ये सब भी 120 रुपये
हाँ, ऊपर पैकेट में रखे ना, वो भी पूरे 120 से।
ಅಮ್ಮಗೆ ಎರಡ ಸಾಕಂತ ಲೆಹಂಗಾ. ನಾವು ಸಾಡಿ ತೊಗೊಂಡಿದ್ವಲ್ರಿ, ಆ ಥರ ಅರಿವಿ ಐತಿ ನೋಡ್ರಿ.
160 से चालू है खाला।
ಪೂರಾ ತಾನಿಗೆನ 1200 ರೂಪಾಯಿ ಹಂಗೆ ಬೀಳ್ತೈತೆ ಅಂತ ನೋಡ್ರಿ ಅದು. ಸಾಡಿಯಾಗಿ ಮತ್ತೆ ಉಳಿತಂತ ಮಾದ್ರಾಗ ಅರಿವಿ.
ಹೌದಂತ.
1500 रुपये पड़ती है इसमें साड़ी देखने से क्या
ಅದು ಅರ್ಬಿ ನೋಡಾತೇನ ರೀಪ? ಇಲ್ಲ, ದಾದಿಮ ನೋಡಕತ್ರನ?
ಮ್ಯಾಲ ನೋಡಿದ್ರೆ ಇದು ಐತಿ ಬೇ, ಮೆತ್ತಗೈತಿ.
ಏರ್ರಿ ಬಿಡಮ್ಮ, ಏನು ಮಾಡಮ್ಮ, ಅರಿವಿ ರಜೆ ಅದಾವ್ರಿ.
ಜಗ್ಗಿ ಅದಾವ ಬಿಡು ಬೇಡ.
ದುಡ್ಡರ ಬೇಕಮ್ಮ ಈಗ ತೊಗೊಳಕ ಅವನ್ನ ಓಲೆತ್ತಾಗ್ರಿ. ಏನು ಅರ್ಬಿ ಮೂಲ್ ಮಾಡ್ಬೇಕ್ರಿ, ಅಲ್ಲಿ ಮನೆಗೆ ಹೋಗಿರಿ ಅವನ್ನ. ಇದು ನೋಡ್ರಿಪ್ಪ, ಅಂಗಡಿ ಬಂದ್ಬಿಟ್ಟು ಎಲ್ಲೈತೆ ಅಂದ್ರೆ ದುರ್ಗದ ಬೈಲೊಳಗೆ ಐತ್ರಿ ಇದು. ಏನ್ರಿ ನಿಮ್ಮ ಅಂಗಡಿ ಹೆಸ್ರು? ನಾನು ನೋಡ್ಲೇ ಇಲ್ಲ ರೀ.
ನಾವು ಹಿನಾ ಕಟ್ ಪೀಸ್ ಅಂತ ಹೇಳಿರಿ ಮೇಡಮ್.
ಹೀನಾ.
40 ರೂಪಾಯಿಲಿಂದ ಸ್ಟಾರ್ಟ್ ಐತಿ ಅರ್ಬಿ.
ಸ್ವಲ್ಪ ಸೌಂಡ್ ಕಡಿಮೆ ರೀ. ಹಾಂ ರೀ.
40 ರೂಪಾಯಿಲಿಂದ ಸ್ಟಾರ್ಟ್ ಐತಿ. ವರ್ಕ್ನಾಗ ಎಲ್ಲ 40 ರೂಪಾಯಿ, ಪ್ಲೇನ್ಯಾಗು 40 ರೂಪಾಯಿಲಿಂದ ಸ್ಟಾರ್ಟ್ ಐತಿ. 550, 500 ರೂಪಾಯಿ ಮಟ ಅರ್ಬಿ ಸಿಗ್ತೈತಿ. ಎಲ್ಲ ಎಕ್ದಮ್ ಬೆಸ್ಟ್ ಕ್ವಾಲಿಟಿ ಇದೆ.
ಹೌದಲ್ರಿ? ಏ ಚಲೋ ಐತ್ರಿ, ಚಲೋ ಅದ, ನೋಡಿದಲ್ರಿ ನಾವೀಗ.
ಒನ್ ಟೈಮ್ ಬಂದ್ ನೋಡ್ರಿ ಅಂಗಡಿಗೆ, ಗೊತ್ತಾಗ್ತೈತಿ ಆರಾಮ.
ಹಾಂ ರೀ.
ನೀವು ಬಂದಿದ್ದಕ್ಕೆ ನಮ್ಗೆ ಭಾಳ ಖುಷಿ ಆದ್, ನಮ್ಮ ಅಜ್ಜಿಯವ್ರು ಬಂದಿದ್ದಕ್ಕೆ ನಮ್ಮ ಅಂಗಡಿಗೆ.
ಅಜ್ಜಿಯವ್ರು ಬಂದಿದ್ದಕ್ರೆ.
ಹಿರಿಯರಿದ್ರೆ ಆಶೀರ್ವಾದ ಎಲ್ಲ.
ಹೌದ್ರಿ.
ಚಲೋ ಅದಾವ್ರಿ ಬಟ್ಟಿ ಎಲ್ಲ, ಕ್ವಾಲಿಟಿ ಚಲೋ ಅದಾವ್ರಿ.
ಎಲ್ಲ ಚಲೋ ಅದಾವ, ಚಲೋ ಅದಾವ, ಮೆತ್ತಗೈತಿ.
ಹಾಂ, ಇದು ನೋಡ್ರಿ ಎಷ್ಟು ಮೆತ್ತಗೈತೆ ಅಂದ್ರೆ ಅಮ್ಮ ಹಿಡ್ಕೊಂಡು ನಿಂತ್ಕೊಂಬಿಟ್ರಿ ಇದನ್ನ. ಚಲೋ ಅದಾವ ಇವು, ಚಲೋ ಅದಾವ ಇವು ಅಂತ ಅಂದ್ ಗೋಲ್ ಫ್ರಾಕ್ ಅದೆಲ್ಲ ಹೊಲ್ಕೊಳಕ ಮಸ್ತ್ ಅದ ರೀ.
ಹಾಂ, ಚಲೋ ಐತಿ ಅರಿಬಿ, ಮಸ್ತ್ ಐತಿ. 120 ರೂಪಾಯಿ ಗೋಲ್ ಫರಕ್ ಹೊಲ್ಕೊಳಕ್ ಚಲೋ ಐತಿ ನೋಡ್ಬಿ, ಮಸ್ತ್ ಐತಿ ಅರಿಬಿ.
ಹಾಂ, ನಮ್ಮ ಹುಡುಗರು ಲಾಂಗ್ ಉಡ್ತಾರಲ್ರಿ, ಅವ್ರಿಗೆ ಚಲೋ ಅದ ರೀ ಇವು.
ಚಲೋ ಅದಾವ ಇವು.
ಹ್ಞೂ
ನಾ ಎರಡು ಲಗದ ಅರ್ಬಿ ತಗೊಂಡಿವ, ದಪ್ಪದು ಬ್ಯಾಡ ಅಂತ ತೆಳ್ಳನು ತಗೊಂಡೆ.
ಹಾಂ ರೀ, ಚಲೋ ಅದಾವ ರೀ ಇವು.
ಚಲೋ ಅದಾವ, ಮಸ್ತ್ ಅದಾವು.
ಹಾಂ ರೀ, ಕ್ವಾಲಿಟಿ ಮಸ್ತ್ ಅದ.
ಬಂದ್ರೆ ಇಲ್ಲ ದುರ್ಗದ ಬೈಲಾಗ ಐತಿ ಅಂಗಡಿ, ಯಾರ ಬಂದು ತಗೊಂಡು ಹೋಗ್ರಿ, ಚಲೋ ಅದಾವು.
ಹಾಂ, ದುರ್ಗದ ಬಲ್ಲಿರ್ಗ ಐತ್ರಿ.
ಎಲ್ಲಾ ತರ ಸಿಗ್ತಾವ ಬಟ್ಟಿ.
ಎಲ್ಲಾ ಥರ ಬಟ್ಟಿ ಸಿಗ್ತಾವ. ಸಾಡಿನ ಅದಾವ್ರಿ, ಸಾಡಿ ಅವು ಅದಾವ್ರಿ,
ಸಾರಿ ಗ್ರ್ಯಾಂಡ್ ಕಟ್
ಸಡಿನೂ ಅದಾವ.
ಸಾಡಿ ಅದಾವ್ರಿ.
ಮಾಡಿ ಕೊಡ್ತೇವ್ರಿ ಇಲ್ಲಿ.
ಹೌದನ್ರಿ?
ಇದ್ರೊಳಗ್ ಸಾರಿ ಎಕ್ದಮ್ ಗ್ರ್ಯಾಂಡ್ ಬರ್ತೈತಿ, 1500 ರೂಪಾಯಿ ಮಟ ಬರ್ತೈತಿ ಇದ್ರೊಳಗ್ ಸಾರಿ.
ಹೌದಲ್ರಿ. ಹಾಂ,
ಹಾ, ಇದ್ರೊಳಗ್ ಸಾರಿ ಮಾಡಿದ್ರ ನೋಡ್ರಿ ಇದು ಎಕ್ದಮ್ ಗ್ರ್ಯಾಂಡ್ ಬರ್ತೈತಿ.
ನೋಡ್ರಿ ಬಟ್ಟಿ ಎಲ್ಲ ಒಂದರ್ಕಿನ ಒಂದದ ಇದದ ನೋಡ್ರಿ ಬಟ್ಟಿ.
ಹ್ಮ್ ಹ್ಮ್
ನೋಡ್ರಿ ಮಾ, ಪೂರ ತಾನಾನ ಐತೇನ್ ಅದ
ನೋಡ್ರಿ ಸಾರಿ ಇದು 6 ಮೀಟರ್ ಕಟ್ ಮಾಡಿದ್ರೆ ಸಾರಿ,
ಹಾ ಹ್ಮ್ ಹ್ಮ್
ಸಾರಿದ ನೋಡ್ರಿ.
6 ಮೀಟರ್ ಕಟ್ ಮಾಡಿದ್ರೆ ಸಾರಿ ಆಗ್ತೈತಿ ಇದು.
ನೀವು ಬೇಕಂದ್ರ ಇದನ್ನ
ಹ್ಮ್
ಇದ್ರೊಳಗ್ ನೋಡ್ರಿ, ಈಗ ಹೊಸ್ದಾಗ್ ಬಂದೈತಿ ಇದ
ಹೊಲ್ಕೋಬೋದ್ರಿ, ಡ್ರೆಸ್ ಹೊಲ್ಕೋಬೋದು.
ಅಯ್ಯೋ, ಮಸ್ತ್ ಐತಲ್ಲ ಇದು.
300 ರೂಪಾಯಿ ಮೀಟರ್ ಆರ್ಗೆನ್ಜಾ ಅರ್ಬಿದಿದೆ.
ಹ್ಮ್
ನೋಡ್ರಿ
ಹ್ಮ್
ಎಕ್ದಮ್ ಮಸ್ತ್ ಡಿಸೈನ್ ನೋಡ್ರಿ, ಎಲ್ಲಾ ಕಲರ್ ಅದಾವ ಇದ್ರಾಗ,
ನೋಡ್ಮ ಇನ್ನ.
ಹ್ಮ್
ಎಷ್ಟ್ ಬೇಕಷ್ಟ್ ಕಲರ್ ಅದಾವ, ಮಿನ್ನ ಮಿನ್ನ ಕಲರ್ ಅದಾವ.
ಶೈನಿಂಗ್ ಅದಾವ್ರಿ, ಶೈನಿಂಗ್ ಐತಿ ಬಟ್ಟಿ.
ಅಯ್ಯೋ, ಶೈನಿಂಗ್ ಐತಿ ಬೇ,
ಹೌ, ಎಕ್ದಮ್ ಶೈನಿಂಗ್ ಆರ್ಗೆನ್ಜಾ ಅಂತ
ಹಾಂ,
ಶೈನಿಂಗ್ ಐತಿ,
ಹೌದ್ರಿ.
ಹೊಸ ಬಟ್ಟಿ ಈಗ ಬಂದಿದ್ದಿದೆ.
ಹಾಂ, ಚಲೋ ಐತ್ರಿ.
ಭಾರಿ ಐತಿ ನೋಡ್, ಮಸ್ತ್ ಐತಿ. ಹ್ಮ್
ಅದ ನಾ ಇದು ನೋಡೋದಾಗ ಹೇಳಿದ್ರಿ, ನಾವು ಸಾರಿ ತೊಗೊಂಡಿದ್ವಲ್ಲಮ್ಮ ಇಂಥವು ಅಂತಂದು ಆಪಾಗ ಒಂದು ಕೊಡ್ಸಿದ್ವಿ, ನಾವೊಂದು ತೊಗೊಂಡಿದ್ವಲ್ಲ ಇವು.
ಹ್ಮ್ ಹ್ಮ್ ತಗೊಂಡಿದ್ರು ನೋಡ್, ನಾವ್ ಇಲ್ಲಿ
ಹ್ಞೂ ರೀ.
ಇದು ನೋಡ್ರಿ, 100 ರೂಪಾಯಿ ಮೀಟರ್ ಇದು ಒಡನೆ.
ಅಂಗಡಿ ಒಳಗ್ ಬಂದ್ ನೋಡ್ಲಿಲ್ಲ.
ಓಡ್ನಿ ತಾನಾನ ಅದ ಐತೇನಮ್ಮ ಇದು.
ಹುಚ್ಚಿ ನೋಡ್ರಿ ಒಡನೆ ಅದ ಪ್ಯೂರ್ ಕಾಟನ್ ಅಂತ.
ಕಾನಾನ ಐತಿ ನೋಡಿ.
ಹಾಂ,
ಹ್ಮ್
ಇದು ನೋಡ್ರಿ ಶರ್ಟಿಂದ,
ಹಂಗೆ ಬೇಕಂದ್ರೆ ಹಂಗೂ ತಗೋಬೋದು.
ಹ್ಮ್
ಹ್ಞೂ
ಇದು ಒಡನಿ, ಇದು ಶರ್ಟ್,
ಶರ್ಟ್, ಹಾ ಹಾ ಟಾಪ್.
ಹಾಂ, ಮ್ಯಾಗಿನ ಟಾಪ್ ಮಾಡ್ಕೊತಾರಲ್ರಿ ಅದು.
ಅದು ಟಾಪ್, ಅದು ಒಡನಿ, ಇದು
ಇದು ಇಜಾರಿ.
ಇಜಾರ
ಬೋಯ್ಜಾರ್.
ಹಾಂ, ಪ್ಯಾಂಟ್ ಪೀಸ್ ಇದು.
ನೋಡು, ಮಸ್ತ್ ಐತಿ ನೋಡದು,
ಬರ್ರಿ ಮೇಡಮ್,
ನೋಡ್ರಿಪ್ಪ ಹೆಂಗದ ನೋಡಿ ಮರಿ ಬಿ.
ಭಾರಿ ಐತಿ ಇದು ಅರಿವಿ. ಅರಿವಿ ಭಾಳ ಚಲೋ ಅದಾವ.
ಮಲ್ ಕಾಟನ್ ರೀ, ಪ್ಯೂರ್ ಮಲ್ ಕಾಟನ್, 100 ರೂಪಾಯಿ ಮೀಟರ್ ಅದು.
ಹೆಂಗೆ ಮೀಟ್ರ್ ಬೀಳ್ತೈತ್ರಿ ಇದು? ಇದು ಹೆಂಗೆ ಮೀಟ್ರ್? 100 ರೂಪಾಯಿ ಮೀಟ್ರ್ ಏನ್ರಿ?
ಪ್ಯೂರ್ ಕಾಟನ್ ಅಂತ ನೋಡಿದು.
ಎಲ್ಲಾನು
ಹಾಂ, ಕಲರ್ ಯಾವ ಬೇಕು ಅವೆಲ್ಲ ಕಲರ್ ಅದಾವ ರೀ.
ಓಡ್ನಿ ಇಜಾರು ಟಾಪ್ 100 ರೂಪಾಯಿ ಮೀಟರ್. ನಿಮ್ಗೆ ಎಷ್ಟು ಮೀಟರ್ ಬೇಕು ಅಷ್ಟು ಮೀಟರ್ ತಗೊಳ್ಳೋದು, ಕಟ್ ಮಾಡಿ
ಕಟ್ ಮಾಡ್ಬೋದು,
ತಗೊಳ್ಳೋದು ಹೌದು ಬಿಡ್ರಿ.
ಕೊಡ್ತಾರೆ. ಭಾರಿ ಐತಿ ಬಿಡು, ಮಸ್ತ್ ಐತಿ.
ಅಷ್ಟು ಕಲರ್ ಅದಾವ ಅದ್ರಾಗ.
ಅಷ್ಟು ಕಲರ್ ಅದಾವ.
ಹಾಂ, ಕಲರ್ನ ಒಂದ್ರಕ್ಕಿಂತ ಒಂದು ಮಸ್ತ್ ಅದಾವ್ರಿ ಕಲರ್ನ. ನೋಡ್ರಿ ಒಮ್ಮೆ ಒಮ್ಮೆ ವಿಸಿಟ್ ಕೊಡ್ರಿ ನೀವು ಅಂಗಡಿಗೆ, ನೋಡ್ರಿ ಗೊತ್ತಾಗತ್ತ ನಿಮಗೂ.
ಏನ್ ಅಂಗಡಿ ಹುಡ್ಕಂಗಿಲ್ಲ ಏನಿಲ್ಲ, ಇಲ್ಲೇ ದುರ್ಗದ ಬೈಲಾಗ ಐತಿ, ಬಂದ್ ನೋಡ್ರಿ ತಗೋರಿ, ಚಲೋ ಅದಾವು. ಏ ಅರಿ ಭಾಳ ಅದ ಬಿಡ್ಬೇವ.
ಇಲ್ಮ ನಮ್ದು ಇನ್ನು. ಅಲ್ಲ ಚಲೋ ಇದು ಬಿಡ್ರಿ, ಬೇಕಂದ್ರೆ ಒಂದು ತೊಗೊಳಕ್ ಬರುತ್ತೆ ಆಕಿಗೊಂದು ಆಕಿಗೊಂದು, ಆದ್ರ ರೊಕ್ಕ ಬೇಕಲ್ಮ ಈಗ ಸದ್ಯಕ್ಕೆ ರೀ.
ಮಸ್ತ್ ಅದಾವು. ನಿನ್ ಬ್ಯಾಗ್ ನಡಿಬೆ.
ಬ್ಯಾಡ್ರಿಪ್ಪ ಈಗ ಎಲ್ಲ ಚಂದ ಬಿಡ್ರಿ, ಇನ್ನೊಮ್ಮೆ ಯಾವಾಗಾರ ಬರ್ನ ಅಂತ ತಗೋರಿ, ತಗೊಳಣಂತ್ರಿ.
ಬಂದ್ ನಿಂದ್ರ ತಗೊಳ್ಳೋಣ.
ಅವು ಹಂಗೆ ಆರ್ಡ್ರ್ ಮಾಡಿ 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 ಏನಾರು ತರ್ಸಿ ಆಡ್ರಿ, ಆಕಿನ ಸಣ್ಣ ಆಕಿರಿ.
ಏ
ಹೋಗನ್ರಿ ಅಮ್ಮ.
ಸಾಕು ವಾಪಸ್.
ಹೋಗ. ಹೋಗಿ ಹೋಗಿ ಬರಾಕತ್ತೀರಿ. ಜಾಕದಂಜ್ ಮ್ಯಾಮ್.
ಪಾಪ ಭಾಳ ಚಂದ ಇದು ಮಾಡಿದ್ರು ನಮ್ಗ್ರಿ ಅವರು, ಖುಷಿ ಅನ್ನಿಸ್ತ್ರಿ. ನೋಡ್ರಿ ಇಲ್ಲೆಲ್ಲ ನೆಟ್ಟರಿ ಬಿರಿದು ಬಂದ್ ಹೋಗ್ರಿ, ನೀವೇನು ತೊಗೊಲಿಂದ ಅಷ್ಟು ಹೊತ್ತು ಇನ್ನು ಬಂದ ನಮ್ಮ ಅಂಗಡಿಗೆ ಹೋಗಿ ಬಂದ್ ಹೋಗ್ರಿ ಅಂತಾರೆ ಪಾಪ ಅವ್ರು. ಅಯ್ಯ ಅಮ್ಮ ಅಲ್ಲಿ ಹಿಡಿಯಾಕತ್ತ ನೋಡಿ ಮಾರಿಪ್ಪ, ಕೈ ಹಿಡ್ಕೊಂಡು ನೋಡಿ ಅವ್ರಿಗೆ. ಹೌದೇನ್ರಿ? ಹ್ಞೂ ಬರ್ರಿ. ಹ್ಞೂ ಅಲ್ಲಿ ಛತ್ರಿ ಮಾಡ್ಸಕ್ಕೆ ಕೊಟ್ಟು ಅಲ್ಲೆಲ್ಲ ಬಟ್ಟೆ ತೊಗೊಂಡು ಈಗ ಇದು ಏನು ತೊಗೊಳೋದು ಮಾಮ ಹತ್ರೀಗ?
ಸೆಗಣಿ ತಗೊಬಾರ್ದು.
ಸೇಗಡಿ ಅಂತ್ರಿ.
ಹ್ಞೂ
ಸೇಗಡಿ ಅಂದ್ರೆ ಏನಿರ್ಬೋದು ಅಂತ ನೀವು ಅನ್ಬೋದು. ಇಲ್ಲಿ ತೋರಿಸ್ತೀನಿ ಬರ್ರಿ ನಾನು ಹೋಗಿದ ಮೇಲೆ ರೀ ಏನದು ಸೇಗಡಿ ಅಂದ್ರೆ ಅಂತಂದ್ರಿ. ಇದು ದುರ್ಗದ ಬೈಲ್ ನೋಡ್ರಿ, ಅಮ್ಮ ದೊಡ್ಡ ಲೈಟ್ ಹತ್ತೈತಲ್ಪ, ದೊಡ್ಡ ಲೈಟ್ ಹತ್ತೈತಲ್ಪ ಅಂತಾರ್ರಿ ರಿಕ್ಷಾದವರಿಗೆ.
ಹಾಂ
ದುರ್ಗದ ಬೈಲ್ ಅಂದ್ರೆ ಇಲ್ಲಿ ತಗೊಂಬಂದು ನಿಲ್ಸ್ಬಿಡ್ತಾರಮ್ಮ.
ಹಾಂ ಹೌದು. ನಮ್ಗೆ
ಅದು ಮಾಡ್ತೇನೆ ನೀನು ಅರಿಪ, ಅದು ಮಾಡ್ಬೇಡ ಅಂತ ಅದ್ರಾಗ ನಾನ್ ಸ್ಟಿಕ್ ತಗೋದ್ರೊಳಗೆ ಬಯಾಕತ್ತಾರ, ಕಮೆಂಟ್ ಮಾಡಿ ಮಾಡಿ ಅದ್ರ ಮಾಡಬೇಡ್ರಿ, ಎಲ್ಲ ಇದು ಮಾಡ್ತೀರಿ, ಅದನ್ನ ಯಾಕೆ ಸಣ್ಣತನ ಮಾಡಕತ್ತೀರಿ ನೀವು ಅಂತಂದು. ಅದಕ್ಕೆ ಈ ಕಬ್ಬಣದ ತವಾ ಕೇಳಿವ್ರಿ ಅಲ್ಲಿ ಒಂದು, ಅದನ್ನು ತೊಗೊಂತೀವ್ರಿ. ನೋಡ್ರಿ ನಾ ದುರ್ಗದ ಬೈಲ್ರಿ ಇದು.
ಭಾಳ ಇದ್ವು ಅವು.
ಸಂಪಿಗೆ ಹೂವನ ಮಾವು.
ಹ್ಞೂ, ಸಂಪಿಗೆ ಹೂವು.
ಹ್ಞೂ ಹೌದು. ಇಲ್ಲಿ ಹೂವು ಹಣ್ಣು ಅದೆಲ್ಲ ಜಗ್ಗರಿ ತರಕಾರಿ ಅದೆಲ್ಲ ಇಲ್ಲಿ ಬಂದ್ವಿ ಅಂದ್ರೆ. ಎಲ್ಲಿ ಹೋದ್ರಿಪ್ಪ ನಮ್ಮಮ್ಮ? ಹಾಂ ಇಲ್ಲ ಅದಾರನ್ರಿ. ನಾವು ನಿಂಬೆಹಣ್ಣು ತೊಗೊಳಕತ್ತೀರಿ, ನಿಂಬೆಹಣ್ಣು ತೊಗೊಂಬರ್ರಿ ಬಂದ್ರೆ ಹ್ಞೂ ಅಂತ ಹೇಳಿದ್ವಿ. ಎಲ್ಲಿದಮ್ಮ ಅವು? ಇಲ್ಲದಮ್ಮ ಅಲ್ಲಿ ಅವು ತಗೋ ಒಂದು, ನಿನ್ನ ಕಡೆ ಚೇಂಜ್ ಇದ್ರಂದ್ರೆ. ಆಕಿ ಗುಲಾಬಿ ಹೂ ಬೇಕಂತ್ರಿ. ರಾಖಿ ಹಬ್ಬ ಅಂತೇನ್ರಿ ಈಗ. ರಾಖಿ ನೋಡ್ರಿ ಎಷ್ಟು ಹಾಕ್ಯಾರಿ ರಾಖಿ ಹಬ್ಬ. ಹ್ಞೂ ಗುಲಾಬಿ ನೋಡ್ರಿ ಎಷ್ಟು ಚಂದ ಹಚ್ಚಾರ ಇಲ್ರಿ.
ಎತ್ತ ಚಂದ ಅದಾವ. ಹ್ಞೂ
ಹಾಂ ತುರುಬಮ್ಮ ಇವು ತುರುಬಿ ಹಾಕವ ನೋಡ್ರಿ.
ಹ್ಞೂ ಹ್ಞೂ.
लेकर बोले तो लेते हैं भाई, हमें भी वही के नको बोलते नहीं हम कर हमें क्या लेते हैं वो ताज लेते रहते मैं। हाँ देखो तुर्ब को डालने का ತುರ್ಬಿ ಹಾಕಂತಾರಲ್ರಿ ಅವ ನೋಡ್ರಿ ಇಲ್ಲ. ಹೆಂಗ್ರಿ ಇವು?
100 ರೂಪಾಯಿ.
100 ರೂಪಾಯಿ ರೀ. ಹಾಂ 100 ರೂಪಾಯಿ ಒಂದಂತ್ರಿ. ಚಂದ ಅದಾವ. ನಾವು ಒಂದು ತೊಗೋಬೇಕಂತಿರ್ತೀವಿ, ನೋಡ್ತೀವಿ ಹೋಕ್ಕಿವಿ, ನೋಡ್ತೀವಿ ಹೋಕ್ಕಿವಿ ಅನ್. ಹಾಂ ನೋಡ್ರಿ ಮಾ. ಹ್ಞೂ ಸಬ್ಸ್ಕ್ರೈಬರ್ ಎಲ್ಲ ಬೇಕತ್ತಾರೆ ಕಬ್ಣದ ತೊಗೋರಿ ಅಂತ ಅಂದ, ಅದಕ್ಕೆ ತೊಗೊಂಡಿದ್ರಿ ನಾವು ಕಬ್ಣದ್ರಿ. ಕಬ್ಣದ ದೋಸೆ ತವಾರಿ ಇದು, ಚಪಾತಿನ ಬೇಸಕ್ಕೆ ಬರುತ್ತೆ, ಎಲ್ಲ ಬರತ್ತೆ. ಅರಿಪ ಬೈಲ್ ತಗೋ ಬನ್ನಿ. ಅಮ್ಮ ಅಲ್ಲಿ ಹೋಗಿ ನಿಂತ್ಕೊಂಡ್ರು. ಕಬ್ಣ ತೊಗೊಂಡ್ ನೋಡೋದ್ನ ಇರ್ಲಿದಿಲ್ಲ. ಹ್ಞೂ ಈಗ ಮತ್ತೆ ಮುಂದೆ ಪ್ರಯಾಣ ಬೆಳೆಸಿದಿರಿ ನಾವು. ಸೆಗಡಿ ತೊಗೋಬೇಕಲ್ರಿ, ಸೆಗಡಿ ರೀ.
ನೋಡೋಣ ಎಲ್ಲ ಒಳಗೆ.
ಹಾಂ ನೋಡುವ ಟ್ಯಾಂಪಿಸ್ ನೋಡು ಗಡಿಯಾರ. ಹಿರಿಕಾಯಿ ಅಂತ ಚಲೋದ.
ಹ್ಮ್.
ನಿನ್ನೆಲ್ಲ ನಸ್ರಿನ ತೊಗೊಂಬಂದಿದ್ಲು, 1 kg ತೊಗೊಂಬಂದಿವ್ರಿ ನಾವು ಹಿರಿಕಾಯಿ. ಆಕೆ ತೊಗೊಂಡಿದ್ಲು ಪಾಪ, ಆಕೆ ನಾವು ತೊಗೊಂಬಂದ್ವಿ 1 kg ಇದ್ದದ್ದು.
ಡಿಸೈನ್.
ಇವು ನೋಡಿ ಡಿಸೈನ್ ತಾಟ ರೀಪ.
ಏನಮ್ಮಿ ಅವು?
ಹ್ಞೂ ಅದೇ ಹ್ಞೂ ಇಲ್ಲಿ ಬಂದ್ವಂದ್ರೆ ಎಲ್ಲ ಹಣ್ಣಾರ ತಡ್ರಿ. ಸೇಬು ಕೇಳೋಣ ಹೆಂಗದವ, ಎಲ್ಲಿ ಚಲೋ ಕಾಣ್ತಾವ ಕೇಳ. ಇಲ್ಲೆಲ್ಲ ಥರ ತಾಟು ಚಮಚೆ ಅವೆಲ್ಲ ನಮ್ಮ ಅರ್ಶಿ ಅಂಕ್ರ ಚಮಚೆ ಎಲ್ಲ ಇದನ್ನ ಹಾಕ್ಬಿಟ್ಟಾರ ಇದ್ರಾಗೆಲ್ಲ ಅಷ್ಟು. ಈ ಕಪ್ ನೋಡ್ರಿ ಪೆಷನ್ ಇವು. ಇದು ನೋಡ್ರಿ ನಾವಿ.
ಕಾಜೆ ನಾವಿ.
ಹಾಂ ರೀ. ಅದು ಹೆಂಗ್ರಿ ಕಪ್ಪು ಇಟ್ಟಿರಲ್ಲ ಸಾಸಾರ ಕಪ್ಪು ರೀ.
ಏ
ಇಲ್ಲಿ ಖಜೂರ ರೀ, ಎಲ್ಲ ಥರ ಖಜೂರ ಹಣ್ಣು ಅದು. ನಾವಿಲ್ಲಿ ಮತ್ತೆ ಕಡಿಗೆ ಬಂದ್ರಿ. ಈ ಕಡೆಗೆ ಎಲ್ಲಿ ಬಂದಿಮ್ಮ ನಾವು? ನಂಗೆ ಗೊತ್ತನ ಆಗಂಗಿಲ್ಲ ಬಿಡ್ರಿ. ಎಷ್ಟು ಸಲ ಹಿಡಿದ್ರೆ ನಾವು ಅಲ್ಲಿ ಇದು ಲಾಡಿಯ ತೊಗೊಂಬರಕ್ಕೆ ಹೋಗಿಲ್ಲ ಅದನ್ರಿ ಇದು. ಹಾಂ ಹಾಂ, ಅಲ್ಲಿ ಬಂದ್ವಿ. ಇಲ್ಲ ನೋಡಿ ಸೆಗಡಿ, ಸೆಗಡಿ ಅಂದ್ರೆ ಒಲಿ ರೀ ಅವು ಈ ಥರ.
ಸೆಗಡಿ ಕ್ಯಾ ಬೂಸ ಬರ್ನೇಕೆ.
ಇಲ್ಲ ಐತೆ ನೋಡ್ರಿ, ಇದನ್ನ ತೊಗೊಂಡಿವಿ ನೋಡ್ರಿ ನಾವು ಈಗ. ಇದು ಒಂದು ತೈಲಿ ಮೇ ಡಾಲ್ಕೋ ದೇತಂಕೆ ತೈಲಿ ಮೇ ಒಂದು ಸೆಗಡಿ ತೊಗೊಂಡಿವ್ರಿ ನಾವು, ಸೆಗಡಿ ಒಲಿ ರೀ ಅದು.
ರೊಕ್ಕ ಇಲ್ಲ.
ನಾವು ಇದು ತುಂಬ್ತೀವಲ್ರಿಪ್ಪ ಕೊಂಡ, ಅದು ನಮ್ದು ಅದು ಮುರ್ದೈತಿ ಅಲ್ಲ ಒಲಿ ಕಡೆ ಇದ್ದಿದ್ದು ಬಾಜು ಮುರಿದಿದ್ದು ಇರಬಾರ್ದಂತ, ಹಂಗಾಗಿ ಅಮ್ಮ ಅದನ್ನೊಂದು ತೊಗೊಂಬರ್ದೈತಿವ ಅಂತ ಅನ್ನಕತ್ರ ಅದನ್ನ ತೊಗೊಂಡೇವ್ರಿ. ಈಗ ಇದೈತೆ ನೋಡ್ರಿ ಲೆಟ್ರ್ ಅಂತಾರಲ್ಲ, ಹಾಂ ಲೇಟರ್.
ಲೆಟರ್.
arishiya nadaf ತಗೊಂಡು ಮತ್ತೆ ಹೋಗೋದ್ರಿ. ಈಗ ಅಮ್ಮ ಚಹಾ ಕುಡಿತೀರನ ಅಂತ ಕೇಳಕತ್ತಾರೆ, ಅದಕ್ಕೆ ಹೆಂಗೆ ಮಾಡ್ತೀರಿ ನೋಡ್ರಿ ಅಂತ ಅಮ್ಮ ನಾ ಕೇಳಕತ್ತೀನಿ ರೀ. ನೋಡ್ರಿ ನಾವು ಹೋಟೆಲಿಗೆ ಬಂದಿವಿ ರೀ. ಹೋಟೆಲಿಗೆ ಬಂದು ನಾವು ಒಂದು ಸಿಂಗಲ್ ಇಡ್ಲಿ, ಇವ್ರು ಒಂದು ಸಿಂಗಲ್ ಬಜ್ಜಿ ತೊಗೊಳಕತ್ತಾರೆ ಇಬ್ರು, ಅಮ್ಮನ ಆರಿಫಾನ. ಬಜ್ಜಿ ಹಂಗೆ ಆಗ್ಬೇಕಲ್ರಿ ಇನ್ನ ಇಬ್ರು ಬಜ್ಜಿ ಹಂಗೆ ಆಗ್ಬೇಕು, ಅದಕ್ಕೆ ಬಜ್ಜಿ ತೊಗೋತಾರೆ ಇವ್ರು. ನಾವು ಇಡ್ಲಿ ಹಂಗೆ ಹಾಕಿವ್ರಿಪ್ಪ. ಅಯ್ಯ ಬಂದ್ವಲ್ರಿ ನಿಮ್ಮ ಬಜ್ಜಿ, ನಂದು ಇಡ್ಲಿ ಬಂತು. ಈ ಬಜ್ಜಿ ಐತ್ರಿ ನೀವು? ನಾ ಇವಲ್ರಿ ಮೊಸರು ಬಜ್ಜಿ ಅಂತಾರಲ್ಲ ರಾವಣ ಅಂತ ಮಾಡಿದ್ದೆ ರೀ. ಹಾಂ ಹಾಂ, ಈ ರಿಕ್ಷಾ ಹತ್ತಿದ್ದೀವಿ ನಾವಲ್ಲಿ ನಾಷ್ಟ ಮಾಡಿ ಹೊರಗೆ ಬಂದು. ಈಗ ಅದು ಛತ್ರಿ ಒಂದು ತೊಗೋಬೇಕಲ್ರಿ, ದುರ್ಗದ ಬೈಲ್ ಹೋಗಿ ಛತ್ರಿ ತೊಗೊಂಡು ಮನೆಗೆ ಹೋಗೋದ್ರಿ. ಇದು ಬಟರ್ ಮಾರ್ಕೆಟ್ ರೀ ಇದು. ನಾವು ಲೈಟ್ ಅದೆಲ್ಲ ತೊಗೊಂಡು ಹೋಗಿದ್ವಲ್ರಿ, ಲೈಟ್ ಇಲ್ಲೇ ತೊಗೊಂಡಿದ್ದೀವಿ ಅಂಗಡಿ ಒಳಗೆ ನಾವು. ಚಾರ್ಜರ್ ಬಲ್ಪ್ ಇಲ್ಲೇ ಬಂದಿರಿಪ್ಪ ನಾವು. ಏನು ತೊಗೊಲಿಲ್ಲ ರೀ. ಅಯ್ಯೋ ಆರಿಪ್ಪ ಅಂತ ಕತ್ರಿ ಒಂದು ರಿಪೇರಿ ಆತ್ರಿಪ್ಪ. ಅಮ್ಮ ರಿಪೇರಿ ಮಾಡಿಸಿದ್ರಿ ಅದನ್ನು. ಒಂದು 20-30 ರೂಪಾಯಿದ್ರಾಗ ರಿಪೇರಿ ಆಗ್ಬಿಡ್ತ್ರಿ ಇದು. ಚಲೋ ಕತ್ರಿ ಇದು. ಇಲ್ಲದ ಮತ್ತೆ ಹೊಸ ತೊಗೋಬೇಕಾಗಿತ್ತು ನಾವು. ಇದು ಬಾಗಿಲು ಬರ್ದ ಅಮ್ಮ, ಯಾಕಮ್ಮ ದೊಡ್ಡದು ಬಾಗಿಲು ಹೆಂಗೆ ಒಂದು ಕೊಟ್ರ ಇದಕ್ಕೆ ಎಷ್ಟು ಮುಟ್ತ ದಿಣೂರ ಇದಕ್ಕೆ ಪನ್ನ ದೊಡ್ಡದೈತಿ ಇದು, ಉದ್ದನು ಬಂತ್ರಿ. ನಾವಲ್ಲಿ ತೊಗೊಳೋದು ಸ್ವಲ್ಪ ಗಿಡ್ಡಿರ್ತಾವು. ಇವ ಅಮ್ಮಂದು ಲಂಗ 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 ದರ್ಬಿರಿ. ಗುಲಾಬಿ ತೊಗೊಂಡೋಡ್ರಿ ತಗೋರಿಪ್ಪ ಗುಲಾಬಿ ತಗೋ, ಇಡ ತೆಗ್ದವ್. ಇವೆಲ್ಲ ನಿಂಬೆಹಣ್ಣು ಅವೆಲ್ಲ ತೊಗೊಂಬಂದ್ರಿ. ಎಷ್ಟು ನಿಂಬೆಹಣ್ಣು ಬೇಕಾಯ್ತಲ್ಲ ರೀ, ಎದಕ್ಕೆ ನಮ್ಗೆ ರೆಸಿಪಿ ಅದಕ್ಕೆ ಮಾಡಕ್ಕೆ ನಿಂಬೆಹಣ್ಣು ಬೇಕಾ? 20 ರೂಪಾಯಿ ಬುಟ್ಟಿ ಎಷ್ಟು ಹಾಕೊಂಡು ಹಚ್ಚಿದ್ರಿ. ಇದನ್ನ ತೆಗೆದು ಇಡಮ್ಮ ಒಂದಿಟ. ಮತ್ತು ಈಗ ಊಟ ಇದು ಮೀನಾ ಕರಿದಿನ ರೀಪ?
ಮೀನು ಫ್ರೈ ಮಾಡ್ಯಾಳ, ಸಬ್ಬಸ್ಗಿ ಪಲ್ಯ ಮಾಡ್ಯಾಳ, ಬೆಂಡೆಕಾಯಿ ಪಲ್ಯ ಮಾಡ್ಯಾಳ.
ಚಲೋ ಆತ್ ಬಿಡ್ರಿ. ನಾವು ಹುಬ್ಳಿಗೆ ಹೋಗಿ ಇವತ್ತು ಸ್ಯಾಟರ್ಡೆ ಬಿಟ್ಟಿವಲ್ರಿ. ಏನು ರೀ ಆರಿಫನ್ ಮದ್ವೆ ಫಂಕ್ಷನಿಂದ ಶಾಪಿಂಗ್ ಫುಲ್ ಜೋರ ಅಂತ ಕಳ್ಸ್ಯಾರಮ್ಮ. ಅವ್ರಿಗೆ ಗೊತ್ತಿಲ್ಲ ರೀ ಮೊಮ್ಮಗಳದು ಇನ್ನೂ ಎಲ್ಲಿರತ್ತೇನ್ರಿ ಅವಾಗ ಹೇಳಕ್ ನಿಂದಿರ್ತಾರೆ ಅಮ್ಮ. ಮೊಮ್ಮಕ್ಕಳದ್ ಮದ್ವೆ ಮಾಡೋದು ಅಂತ ಹೇಳಿ ಇಳಿದ ಖುಷಿ ಇರತ್ರಿ. ಇನ್ನು ಎಲ್ಲಿರ್ತೇನ್ರಿ ಅವಾಗ ಹೇಳ್ತಾರೆ. ಎಲ್ಲರ ಜೋಡಿ ಶೇರ್ ಮಾಡ್ಕೊಂತನ ಮಾಡ್ತಾಳ್ರಿ ಮೊಮ್ಮಗಳದ ಮದ್ವೆ ರೀ. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡ್ರಿ ಅಷ್ಟೇ ರೀ, ಹೌದಿಲ್ರಿ?
ಯಾರಿಗೆ ಹೇಳ್ದಂಗೆ ಮಾಡಂಗಿಲ್ವ?
ಹಾಂ, ಎಲ್ಲರೂ ಹೇಳ್ಕೊಂತನ ಮಾಡ್ತಾರ್ರಿ, ಯಾರು ಹೇಳ್ಲಾರ್ದಂಗೆ ಮಾಡಂಗಿಲ್ರಿ. ಅಲ್ಲಿವರೆಗೂ ಒಂದು ಸ್ವಲ್ಪ ಕಾಯೋಣ ರೀ ಅಮ್ಮ ಹೇಳೋ ಅಲ್ಲಿವರೆಗೂ. ಇದು ಈಗ ಸುಮ್ಮನೆ ಬೇಕಾಗಿದ್ವಲ್ರಿ ಅಮ್ಮಾಗ ಲಂಗ ದರ್ಬಿ ಅವೆಲ್ಲ ಬೇಕಾಗಿದ್ವಲ್ಲ, ತೊಗೊಂಬಂದ್ರೆ ಆಯ್ತು ಅಂತಂದು ಹೋಗಿದ್ವಿ ರೀ ನಾವು. ಹೋಗಿದ್ವಿ, ಅಂಗಡಿಯವ್ರು ಭಾಳ ಸಪೋರ್ಟ್ ಮಾಡಿದ್ರಿ, ಭಾಳ ಚಂದ ಸಪೋರ್ಟ್ ಮಾಡಿದ್ರಿ ಅಂಗಡಿಯವ್ರವ್ರು. ಬರ್ರಿ ನೀವೇನು ತೊಗೊಲ್ಲ ಅಂದ್ರೆ ನಮ್ಮ ಅಂಗಡಿಗೆ ಬಂದು ವಿಸಿಟ್ ಕೊಟ್ಟು ಹೋಗ್ರಿ ನೀವು ಬಂದಾಗ ಅಂತ ಹೇಳಂದ್ರಿ, ಹೌದಿಲ್ಮ? ಹೇಳಿದ್ರಿ ಬಂದು ಹೋಗ್ರಿ ಅಂತ ಹೇಳಂದ, ಆಯ್ತು ತಗೋರಿ ಅಂತ ಹೇಳಿದ್ರಿ. ಮಳಿ ನೋಡಮ್ಮ ಹತ್ತಿದ್ರಿ,
ನಾವು ಮನೆಗೆ ಒಂದು ಹೋಗ್ತೀವಿ, ಮಳೆ ಹತ್ತೆ.
ಮಳಿ ಹತ್ತಿದ್ರಿ.
ದೇವ್ರ ಕಾಯ್ಬೇಕಂದ್ರೆ ಹಿಂಗೈತಿ.
ಹಾಂ ನೋಡ್ರಿ ಮಳಿ ರೀ, ವಿಚಿತ್ರ ಮಳಿ ಬರಾಕತ್ರಿ. ಈಗ ಮತ್ತೊಂದು ಸ್ವಲ್ಪ ಕಾಪಿ ಮಾಡಾಕಿಟ್ಟೇನಿ ರೀ. ಮಳೆ ಹತ್ತೈತ್ರಿ, ಥಂಡಿ ಬರತೈತಿ, ಹಂಗಾಗಿ ಒಂದು ಸ್ವಲ್ಪ ಕಾಪಿ ಮಾಡ್ಕೊಂಡು ಅಮ್ಮ ನಾವು ಕಾಪಿ ಕುಡಿತೀವಿ ರೀ. ಟೈಮ್ ಆತಲ್ರಿ ಅಂಗಡಿ ಹೋಗೋದ್ರಿ. ಈಗ ನಮ್ಮ ಮನೆಯವ್ರು ಹೊತ್ಕೊಂಡು ಹೋಗಕತ್ರ. ಏನದ ಒಮ್ಮೆಗ ಬಡ್ಡ ಒಂದು ದರ್ವಾಜ ಬಂಡ ಛತ್ರಿ ಐತೆನ.
ಬಡ್ಡ.
ನಾವು ಅಂಗಡಿಯಾಗಿಂತ ಮನೆಗೆ ಬಂದಿರಿ, ಮೀನದ ಅಂಗಡಿಗೆ ಹೋಗಿರಿ. ಅಮ್ಮ ಊಟ ಮಾಡೋಕಲ್ಲ ಅಂದ್ರಿ, ಜೀರಾ ಅಂತಾರಲ್ರಿ ಅದನ್ನ ತೊಗೊಂಬಂದು ಕುಡಿತೀನಿ. ಮಧ್ಯಾಹ್ನ ಲೇಟಾಗಿ ಊಟ ಮಾಡಿದೆ, ಹೊಟ್ಟೆ ಹಸ್ತಿಲ್ಲ ಅಂತ ಹೇಳಿದ್ರು. ಅವ್ರು ಉಂಡ್ರೆ ನಾವು ಊಟ ಮಾಡ್ತಿದ್ವಿ ಅವ್ರು ಕೂಡ್ರಿ, ನಮಗೂ ಉಣ್ಣಂಗೆ ಆಗಲಿಲ್ಲ ರೀ. ಮಾಡಿದ ಅಡಿಗೆ ಹಂಗೈತೆ ನೋಡ್ರಿ. ನಮ್ಮ ಮನೆಯವರು ಆಸಿಫ ಅರ್ಷಿಯನ ಸಂಜೆ ಮುಂದೆ ಉಂಡಿದ್ರಿ, ಇಬ್ಬರ ಊಟ ಮಾಡಿದ್ರು. ಹೋಲ್ ಬಿಡು ಅಂತ ಅಂದ್ಬಿಟ್ಟಿವ್ರಿಪ್ಪ. ನಮಗೂ ಯಾಕೆ ಇದು, ಯಾಕಂದ್ರೆ ಅಲ್ಲಿಂದ ಬಂದ ಮೇಲೆ ಲೇಟಾಗಿ ಊಟ ಮಾಡಿದ್ರಿ ನಾವು ಹುಬ್ಳಿಲಿಂದ ಬಂದ ಮೇಲೆ, ಹಾಗಾಗಿ ಊಟ ಮಾಡೋಕೆ ಮನಸ್ಸಾಗಲಿಲ್ಲ ರೀ. ನಿಮ್ದು ಎಲ್ಲರದು ಊಟ ಆಗೈತಿ ಅಂತ ಅನ್ಕೊತೀನಿ ರೀ. ಟೈಮಲ್ಲಿ 10:30 ಆತೇನು ರೀ ಈಗ. ಅಂದ್ರೆ ಜಲ್ದಿ ಬಂದಿರಿ ನಾವು ಮೀನದ ಅಂಗಡಿಗಿಂತ. ನಮ್ಮ ಆಸಿಫ್ ಇದಕ್ಕೆ ಹೋಗಿದ್ರಿ, ಮೊಬೈಲ್ ರಿಪೇರಿ ಮಾಡ್ಸ್ಕೊಂಬರಕ್ಕೆ ಹೋಗಿದ್ರಿ ಸುಲ್ತಾನ ಆಸಿಫ್ ಕೂಡಿ. ಹಾಗಾಗಿ ಅವ್ರು ಈಗ ಬಂದ್ರೆ ಮತ್ತು ಅವ್ರಿಗೊಂದು ಸ್ವಲ್ಪ ಅವ್ಗೊಂದು ಸ್ವಲ್ಪ ಊಟ ಕೊಟ್ಟು ಈಗ ನಾನು ಮೇಲೆ ಬಂದಿರಿ ಮಕ್ಕಳಾಕ್ರಿ. ಮತ್ತು ಎಲ್ಲರಿಗೂ ಗುಡ್ ನೈಟ್ ರೀ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.